ಎಲ್ಲ ಒಳ್ಳೆ ಮಕ್ಕಳು, ಎಲ್ಲ ಒಳ್ಳೆ ಮಕ್ಕಳು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇವತ್ತು ಇಡೀ ದಿನ ಸದ್ದು ಮಾಡಿದ ಸುದ್ದಿ ಅಂದ್ರೆ ಅದು ಮಂಡ್ಯದ ಮದ್ದೂರಿನ ಕಲ್ಲು ತೂರಾಟ ಘಟನೆ. ಈ ಘಟನೆಯನ್ನ ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕಾಗಿರುವಂತಹ ಘಟನೆ ಇದು. ಇತ್ತೀಚೆಗೆ ಅದೇ ಭಾಗದಲ್ಲಿ ಈದ್ ಮಿಲಾದ್ ಮೆರವಣಿಗೆ ನಡೀತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಅತ್ಯಂತ ಶಾಂತಿಯುತವಾಗಿ ಮೆರವಣಿಗೆ ನಡೀತು. ಇನ್ನೊಂದು ಸಮುದಾಯದಿಂದ ಆ ಮೆರವಣಿಗೆಯನ್ನು ಹಾಳು ಮಾಡುವಂತಹ ಕೆಲಸ ಅಥವಾ ಇನ್ನೊಂದೇನೋ ಕೆಲಸ ಅಂಥದ್ದು ಯಾವುದು ಕೂಡ ಆಗಲಿಲ್ಲ. ಆದರೆ ಅದೇ ಗಣಪತಿ ಮೆರವಣಿಗೆಯ ಸಂದರ್ಭದಲ್ಲಿ ಅಲ್ಲಿ ಕಲ್ಲು ತೂರಾಟ ನಡೆದೇ ಬಿಡ್ತು. ಆ ಕಾರಣಕ್ಕಾಗಿ ಹೇಳ್ತಾ ಇರೋದು, ಈ ಘಟನೆಯನ್ನ ಪ್ರತಿಯೊಬ್ಬರೂ ಕೂಡ ಖಂಡಿಸಲೇಬೇಕು. ರಾಜ್ಯ ಸರ್ಕಾರ ಕೂಡ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಈ ಕ್ಷಣಕ್ಕೆ ಇನ್ಯಾರನ್ನೋ ಸಮಾಧಾನ ಪಡಿಸುವಂತ ಉದ್ದೇಶದಿಂದ ಕೇಸ್ ಹಾಕೋದು, ಅದಾದ ಬಳಿಕ ಇನ್ಯಾರನ್ನೋ ಓಲೈಸೋದು, ತುಷ್ಟೀಕರಣದ ಕಾರಣಕ್ಕಾಗಿ ವೋಟ್ ಬ್ಯಾಂಕ್ನ ಉದ್ದೇಶದಿಂದ ಕೇಸನ್ನ ವಾಪಸ್ ತೆಗೆದುಕೊಳ್ಳೋದು, ಈ ಮೂಲಕ ಅವರಿಗೆ ಸಲುಗೆ ಕೊಡೋದು, ಮತ್ತೆ ಮತ್ತೆ ಇಂತಹ ಇನ್ಸಿಡೆಂಟ್ಗಳಿಗೆ ರಾಜ್ಯ ಸರ್ಕಾರವೇ ಅದಾದ ಬಳಿಕ ಕಾರಣ ಆಗೋದು. ಹೀಗಾಗಿ ಈ ಬಾರಿಯಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಇಂತಹ ಕೆಲ ಕಿಡಿಗೇಡಿಗಳಿಂದ ಇಡೀ ಸಮುದಾಯದ ಹೆಸರು ಹಾಳಾಗೋದು ಮಾತ್ರ ಅಲ್ಲ, ಒಂದು ಜಿಲ್ಲೆ ಒಂದು ಊರಿನ ಸಹಬಾಳ್ವೆಯೂ ಕೂಡ ಹಾಳಾಗಿ ಹೋಗಿಬಿಡುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಂಡ್ಯ ಅಂತಿದ್ದ ಹಾಗೆ ನಮಗೆ ಈ ಕೋಮು ಘರ್ಷಣೆ ಅಂತಹ ಇನ್ಸಿಡೆಂಟ್ಗಳನ್ನ ನೋಡಿದ ನೆನಪೇ ಇಲ್ಲ. ಅಲ್ಲಿ ಎಲ್ಲಾ ಧರ್ಮದವರು ಕೂಡ ಅತ್ಯಂತ ಸಹಬಾಳ್ವೆಯಿಂದ ಬದುಕ್ತಾ ಇದ್ರು. ಅದಾದ ಬಳಿಕ ಯಾರೆಲ್ಲ ಬಂದು ವಿಷ ಬೀಜವನ್ನ ಬಿತ್ತುವಂತ ಕೆಲಸವನ್ನ ಮಾಡಿದ್ರು ಏನೋ ಗೊತ್ತಿಲ್ಲ, ಅವರವರ ಸ್ವಾರ್ಥಕ್ಕೆ ಅವರವರ ಲಾಭಕ್ಕೆ. ಅದಾದ ಬಳಿಕ ಸಾಲು ಸಾಲು ಇನ್ಸಿಡೆಂಟ್ಗಳನ್ನ, ಕೆರಗೋಡು ಇನ್ಸಿಡೆಂಟ್ ಆಯ್ತು, ಅದಾದ ಬಳಿಕ ನಾಗಮಂಗಲದ ಇನ್ಸಿಡೆಂಟ್ ಆಯ್ತು, ಇದೀಗ ಮದ್ದೂರಿನ ಘಟನೆ ನಡೀತಾ ಇದೆ. ಒಟ್ಟಾರೆಯಾಗಿ ಈಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಹಾಗೆ ಗಮನಿಸಬೇಕಾಗಿರುವಂತಹ ಇನ್ನೊಂದು ವಿಚಾರ ಅಂದ್ರೆ, ಈ ಗಣಪತಿ ಮೆರವಣಿಗೆಯ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಇನ್ಸಿಡೆಂಟ್ ಮಾತ್ರ ಅಲ್ಲ, ರಾಜ್ಯದ ನಾಲ್ಕು ಕಡೆ, ಮದ್ದೂರು ಸೇರಿ ನಾಲ್ಕು ಕಡೆ ಗಲಾಟೆ ಆಗಿದೆ. ಅದರಲ್ಲಿ ಒಂದು ಘಟನೆಯ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ. ಅದು ಶಿವಮೊಗ್ಗದ ಸಾಗರಕ್ಕೆ ಸಂಬಂಧಪಟ್ಟಂತ ಘಟನೆ. ಅಲ್ಲಿ ಒಂದು ಜನ್ನತ್ ಗಲ್ಲಿ ಅಂತ ಇದೆ. ಜೈ ಭುವನೇಶ್ವರಿ ಎನ್ನುವಂಥ ಯುವಕರ ಸಂಘ ಗಣಪತಿ ಮೂರ್ತಿಯನ್ನ ವಿಸರ್ಜನಾ ಮೆರವಣಿಗೆ ಮಾಡೋದಕ್ಕೆ ಮಾರ್ಕೆಟ್ ರಸ್ತೆಯಲ್ಲಿ ಸಾಕ್ತಿರುವ ಸಂದರ್ಭದಲ್ಲಿ ಅಲ್ಲಿ ಪಕ್ಕದ ಕಟ್ಟಡದ ಮೇಲೆ ನಿಂತಿದ್ದಂತ ಅನ್ಯ ಕೋಮಿನ ಇಬ್ಬರು ಬಾಲಕರು ಗಣಪತಿ ಮೂರ್ತಿಯ ಮೇಲೆ ಉಗುಳಿದ್ದಾರೆ. ವಯಸ್ಸು ನೋಡ್ತಿದ್ರು ನಾಲ್ಕರಿಂದ ಐದರ ಆಸುಪಾಸು ಅನ್ಸುತ್ತೆ. ನಾನು ಯಾಕೆ ಈ ಘಟನೆಯನ್ನು ಇಲ್ಲಿ ಪ್ರಸ್ತಾಪ ಮಾಡಿದೆ ಅಂದ್ರೆ, ಅಷ್ಟು ಚಿಕ್ಕ ಮಕ್ಕಳ ತಲೆಯಲ್ಲಿ ಅದು ಯಾರು ವಿಷವನ್ನ ಬಿತ್ತಾರೋ ಗೊತ್ತಿಲ್ಲ, ಆ ಮಕ್ಕಳು ಉಗುಳು ಬಿಟ್ಟಿದ್ದಾರೆ ಗಣಪತಿ ಮೇಲೆ. ಅದಾದ ಬಳಿಕ ಆ ಬಾಲಕರನ್ನು ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅದಾದ ನಂತರ ಆ ಬಾಲಕರ ತಾಯಿ ಕ್ಷಮೆ ಕೇಳ್ತಾರೆ, ನನಗೂ ಕೂಡ ನೋವಾಗಿದೆ, ನಮ್ಮ ಮಕ್ಕಳು ಹೀಗೆ ಮಾಡಬಾರ್ದಿತ್ತು ಎನ್ನುವ ರೀತಿಯಲ್ಲಿ. ಆ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಈಗ ಮದ್ದೂರಿನ ಇನ್ಸಿಡೆಂಟ್ ವಿಚಾರಕ್ಕೆ ಬರೋಣ.
ಮದ್ದೂರಿನಲ್ಲಿ ಇವತ್ತು ಇಡೀ ದಿನ ತೀವ್ರವಾದಂಥ ಪ್ರತಿಭಟನೆ ನಡೆಯಿತು. ಮತ್ತೊಂದು ಕಡೆಯಿಂದ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ಆ ಲಾಠಿ ಚಾರ್ಜ್ಗೂ ಕೂಡ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರತಿಭಟನೆ ಮಾಡಿದವರ ಮೇಲೆ ಈ ಪರಿಯಾದಂಥ ಲಾಠಿ ಚಾರ್ಜ್ ಮಾಡಿದ ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ, ಅದರಲ್ಲೂ ಕೂಡ ಓರ್ವ ಮಹಿಳೆ ಮೇಲೆ ತೀವ್ರವಾದಂಥ ಲಾಠಿಯನ್ನು ಬೀಸಲಾಗಿತ್ತು. ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು ಎನ್ನುವಂಥ ಒತ್ತಾಯ ಅಂಥದ್ದೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದಾದ ಬಳಿಕ ರಾಜಕೀಯ ನಾಯಕರು ಕೂಡ ಓಡೋಡಿ ಬಂದರು. ಒಂದಷ್ಟು ರಾಜಕೀಯ ನಾಯಕರಿಗೆ ನಿಜವಾಗ್ಲೂ ಇಂಥದ್ದೆಲ್ಲ ಆಗಬಾರದು ಎನ್ನುವಂಥ ಮನಸ್ಥಿತಿ ಇರುತ್ತೆ. ಇನ್ನೊಂದಷ್ಟು ಮಂದಿ ಇಂಥದ್ದು ಆಗಲಿ ಅಂತಾನೆ ಬಯಸ್ತಾ ಇದ್ರು. ಇಂಥದ್ದಾದಾಗ್ಲೇ ಅಲ್ಲ ಅವ್ರಿಗೆ ರಾಜಕೀಯ ಲಾಭ ಸಿಗೋದು. ಹೀಗಾಗಿ ಅಂಥವರು ಕೂಡ ಅಲ್ಲಿ ಓಡೋಡಿ ಬಂದರು. ಒಟ್ಟಾರೆಯಾಗಿ ಒಂದಷ್ಟು ಇವತ್ತು ಇಡೀ ದಿನ ಅಲ್ಲಿ ಉದ್ವಿಗ್ನ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂತಿಮವಾಗಿ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಬೇಲ್ ಸಿಗದಂತ ಸೆಕ್ಷನ್ ಹಾಕಿ ಅವ್ರನ್ನ ಜೈಲಿಗಟ್ತೀನಿ ಅಂತ ಭರವಸೆ ಕೊಟ್ಟ ಬಳಿಕ ಅಲ್ಲಿ ಪ್ರತಿಭಟನೆ ತಣ್ಣಗಾಯಿತು. ಪ್ರತಿಭಟನೆಯನ್ನ ಅಂತಿಮವಾಗಿ ಕೈ ಬಿಡಲಾಯಿತು. ಅದಾದ ಬಳಿಕ ಪೊಲೀಸರು ಕೂಡ ತುಂಬಾ ಆಕ್ಟಿವ್ ಆದ್ರು. ಒಟ್ಟು ಇಲ್ಲಿವರೆಗೆ ಇಪ್ಪತ್ತ ಎರಡು ಮಂದಿಯನ್ನ ಬಂಧಿಸಲಾಗಿದೆ. ಅವರೆಲ್ಲರನ್ನೂ ಕೂಡ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಅಂದ್ರೆ ಅವರೆಲ್ಲರೂ ಕೂಡ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಯಿತು. ಅವರ ಹೆಸರು ಹೇಳ್ತೀನಿ ಕೇಳಿ. ಒಂದು ಹದಿನಾಲ್ಕು ಜನರ ವಿವರ ಇದೀಗ ಬಹಿರಂಗ ಆಗಿದೆ. ಆ ಇಪ್ಪತ್ತ ಎರಡು ಜನರಲ್ಲಿ ನಾಲ್ವರು ಹೊರ ಜಿಲ್ಲೆಯವರು, ಓರ್ವ ಚಿಕ್ಕಬಳ್ಳಾಪುರದ ಕಿಡಿಗೇಡಿ, ಇನ್ನು ಮೂವರು ಚನ್ನಪಟ್ಟಣದವರು, ಇನ್ನು ಉಳಿದಂಥವರೆಲ್ಲರೂ ಕೂಡ ಮದ್ದೂರ್ನವರೇ, ಸ್ಥಳೀಯರೇ, ಅಲ್ಲಿ ಸುತ್ತಮುತ್ತ ಓಡಾಡ್ಕೊಂಡಿದ್ದಂಥವ್ರೆ. ಅವರ ಹೆಸರು ಮಹಮ್ಮದ್ ಆವೇಜ್, ಮಹಮ್ಮದ್ ಇರ್ಫಾನ್, ನವಾಜ್ ಖಾನ್, ಇಮ್ರಾನ್ ಪಾಷಾ, ಉಮರ್ ಫಾರೂಕ್, ಸೈಯದ್ ದಸ್ತಗೀರ್, ಕಾಸಿಫ್ ಅಹಮದ್, ಅಹಮದ್ ಸಲ್ಮಾನ್, ಮುಸುವೀರ್ ಪಾಷಾ, ಕಲಂದರ್ ಖಾನ್, ಮಹಮ್ಮದ್ ಅಜೀಜ್, ಇನಾಯತ್ ಪಾಷಾ, ಸುಮೇರ್ ಪಾಷಾ, ಮಹಮ್ಮದ್ ಕಲೀಂ, ಹೀಗೆ ಸಾಕಷ್ಟು ಜನ ಇದ್ದಾರೆ. ಅವ್ರ ಮೇಲೆ ಸೆಕ್ಷನ್ಗಳು one eighty nine clause two, one eighty nine clause four, one twenty one clause two, one thirty two ಹಾಗೆ ಒನ್ ನೈಂಟಿ ಅಡಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಸೆಕ್ಷನ್ಗಳನ್ನೇ ಹಾಕಲಾಗಿದೆ. ಯಾಕೆ ಇವ್ರ ಹೆಸರು ಮೆನ್ಷನ್ ಮಾಡಿದೆ ಅಂದ್ರೆ, ಒಂದಷ್ಟು ರಾಜಕೀಯ ನಾಯಕರು ಹಾಗೆ ಬೇರೆ ಬೇರೆಯವರು ಕೂಡ ಅಲ್ಲಿ ಈ ಪ್ರಕರಣ ಬೇರೆ ತಿರುವು ಕೊಡುವಂತ ಪ್ರಯತ್ನವನ್ನ ಪಡ್ತಾ ಇದ್ರು. ಹಿಂದೂಗಳೇ ಈ ಕೆಲಸವನ್ನ ಮಾಡಿರಬಹುದು, ಅವ್ರ ಜೊತೆಗೆ ಸೇರ್ಕೊಂಡು ಹಾಗೆ ಹೀಗೆ ಅಂತ ಹೇಳಿ. ಅದರ ಸದ್ಯಕ್ಕೆ ಸಿಕ್ಕಿರುವಂತಹ ಹೆಸರುಗಳೆಲ್ಲವೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು. ಇವರೆಲ್ಲರನ್ನೂ ಕೂಡ ಸದ್ಯ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಲಾಗಿದೆ. ಇದರ ಆಚೆಗೆ ತೀರಾ ಗಂಭೀರವಾದಂಥ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ಸಂಘಟನೆಯವರಲ್ಲ ಅಥವಾ ಬೇರೆಯವರು ಮಾತನಾಡಿದ್ದಲ್ಲ, ಸ್ಥಳೀಯ ಮಹಿಳೆಯರು ಒಂದಷ್ಟು ಜನ ಮಾತಾಡ್ತಾ ಇದ್ರು. ನಿನ್ನೆ ಘಟನೆ ನಡೆದಂತ ಜಾಗ ಯಾವುದು ಅಂದ್ರೆ ಮದ್ದೂರಿನ ಹೃದಯ ಭಾಗದಲ್ಲಿರುವಂಥ ರಾಮ್ ರಹೀಂ ನಗರ ರಸ್ತೆ ಅದು. ಆ ರಸ್ತೆಯಲ್ಲಿ ಒಂದು ಮಸೀದಿ ಇದೆ. ಮಸೀದಿ ಎದುರಿನ ರಸ್ತೆಯಲ್ಲಿ ಹೋಗಿದ್ದಕ್ಕೆ ಸಿಟ್ಟು ಬಂದು ಈ ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆ ರಸ್ತೆ ಅವರು ಕುಟುಂಬಕ್ಕೆ ಸೇರಿದ್ದಲ್ಲ, ಅದು ಸಾರ್ವಜನಿಕ ರಸ್ತೆ. ಆದ್ರೆ ಮಸೀದಿ ಎದುರುಗಡೆ ಹೋಗಬಿಟ್ರೆ ಅವರು ಕಲ್ಲು ತೂರಾಟವನ್ನ ಮಾಡ್ತಾರಂದ್ರೆ ಅದು ಎಂಥ ಮನಸ್ಥಿತಿ ಇರಬೇಡ, ಯೋಚನೆ ಮಾಡಿ. ಇಂಥವ್ರಿಗೆ ಬಾಲ ಕಟ್ ಮಾಡಿದಾಗಲೇ ಎಚ್ಚೆತ್ಕೊಳ್ಳೋದು ಬಿಟ್ರೆ, ಇಲ್ಲ ಅಂತಂದ್ರೆ ಇಂಥ ದುಷ್ಟರ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಕೇವಲ ಇದೊಂದು ವಿಚಾರ ಮಾತ್ರ ಅಲ್ಲ, ಅಂದ್ರೆ ಗಣಪತಿ ಮೆರವಣಿಗೆ ವಿಚಾರ ಮಾತ್ರ ಅಲ್ಲ, ಅಲ್ಲಿ ಸ್ಥಳೀಯರು ಮಾತಾಡ್ತಾ ಇದ್ರು. ಅದೇನಪ್ಪಾ ಅಂದ್ರೆ, ಮಸೀದಿ ಎದುರುಗಡೆ ಮಹಿಳೆಯರು ಹೋಗ್ಲಿ, ಹೆಣ್ಮಕ್ಳು ಹೋಗ್ಲಿ, ಯಾರೇ ಹೋದ್ರೂ ಕೂಡ ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾರೆ ಎನ್ನುವ ರೀತಿಯಲ್ಲಿ.
ಒಂದು ರೀತಿಯಲ್ಲಿ ರೌಡಿಸಮ್ ರೀತಿಯಾದಂಥ ಮನಸ್ಥಿತಿಯನ್ನು ತೋರ್ತಾರೆ. ನಮಗಲ್ಲಿ ಹೋಗೋದಕ್ಕೆ ಭಯ ಆಗುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಯಾರಾದರೂ ಸತ್ರು ಅಂದಾಗಲೂ ಕೂಡ ನಾವು ತಮಟೆಯನ್ನು ಬಡ್ಕೊಂಡು ಹೋಗುವ ಹಾಗಿಲ್ಲ ಎನ್ನುವ ರೀತಿಯಲ್ಲಿ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ರು. ಇದನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಯಾಕೆ ಮಸೀದಿ ಎದುರುಗಡೆ ರಸ್ತೆಯಲ್ಲಿ ಹಾಗಾದ್ರೆ ಹೋದ್ರೆ ಈ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನ, ಯಾಕಂದ್ರೆ ಯಾರಿಗೆ ಸೇರಿದಂಥ ರಸ್ತೆಯಲ್ಲ ಅದು, ಸಾರ್ವಜನಿಕವಾಗಿರುವಂಥ ರಸ್ತೆ. ಆ ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡಿದ್ರೆ ಇಂಥದ್ದು ಮಾಡ್ತಾರೆ, ಇದ್ಯಾ ಕೇವಲ ನಮಗ್ ಸೇರಿದಂಥ ಏರಿಯಾ ಎನ್ನುವ ರೀತಿಯ ವರ್ತನೆಯನ್ನು ತೋರ್ತಾರೆ ಅಂದ್ರೆ ಇದನ್ನು ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂದ್ರೆ ಪರಿಸ್ಥಿತಿ ಬೇರೆ ಬೇರೆ ರೂಪವನ್ನು ಪಡೆಯುವಂಥ ಸಾಧ್ಯತೆ ಇರುತ್ತೆ. ತುಂಬಾ ಜನರ ಮನಸ್ಥಿತಿ ಹೇಗಿರುತ್ತೆ ಗೊತ್ತಾ? ಯಾವುದೋ ಒಂದು ಸರ್ಕಾರ ಬಂದಾಗ ಒಂದಷ್ಟು ಸಂಘಟನೆಯವರು ಆಕ್ಟಿವ್ ಆಗ್ಬಿಡೋದು, ಏಯ್ ನಮ್ಮ ಸರ್ಕಾರ ಇದೆ ನಮಗೇನು ಮಾಡಲ್ಲ ಅಂತ. ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದಷ್ಟು ಸಂಘಟನೆಯವರು ಆಕ್ಟಿವ್ ಆಗ್ಬಿಡೋದು, ಏಯ್ ನಮ್ಮದೇ ಸರ್ಕಾರ ನಮ್ಮನ್ನ ಏನು ಮಾಡ್ಬಿಡೋದಿಲ್ಲ ಅಂತ. ಸದ್ಯ ಅಂಥದ್ದೇ ವಾತಾವರಣ ಒಂದಷ್ಟು ಕಡೆಗಳು ನಿರ್ಮಾಣ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಮ್ಮದೇ ಸರ್ಕಾರ ಕೇಸ್ ಹಾಕ್ತಾರೆ, ಆಮೇಲೆ ಕೇಸ್ ವಾಪಸ್ ತಗೊಳ್ತಾರೆ, ನಾವು ಏನು ಮಾಡಬೇಕು ಅದನ್ನು ಮಾಡೋಣ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅವರ ಬಾಲವನ್ನು ಸರಿಯಾಗಿ ಕಟ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಜೊತೆಗೆ ಅವ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಬೇಕು. ಅದರ ಆಚೆಗೆ ಇನ್ನೊಂದು ವಿಚಾರ ಚರ್ಚೆ ಆಗ್ತಿರೋದು, ಇದು ಪ್ರೀ ಪ್ಲಾನ್ ಘಟನೆ ಎನ್ನುವ ರೀತಿಯಲ್ಲಿ. ಆದ್ರೂ ಪೊಲೀಸರು ಯಾಕೆ ಫೇಲ್ಯೂರ್ ಆದ್ರು ಅಂತ. ಪೊಲೀಸರು ಫೇಲ್ಯೂರ್ ಅಲ್ಲ ಇಲ್ಲಿ, ರಾಜ್ಯ ಸರ್ಕಾರ ಒಮ್ಮೊಮ್ಮೆ ಪೊಲೀಸರ ಕೈ ಕಟ್ ಹಾಕಿಬಿಡುತ್ತೆ. ಹೀಗಾಗಿ ಪೊಲೀಸರಿಗೆ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನಾಗ್ಬಿಡುತ್ತೆ, ಮಸೀದಿ ಆಸುಪಾಸಿನಲ್ಲಿ ಚೆಕ್ ಮಾಡೋಕ್ಕಾಗಲ್ಲ, ಮಸೀದಿ ಒಳಗಡೆ ಹೋಗಿ ಚೆಕ್ ಮಾಡೋಕ್ಕಾಗಲ್ಲ, ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ತುಂಬಾ ಜನರಿಗೆ ಅನ್ಸ್ಬೋದು ತುಂಬಾ ಹಾರ್ಶ್ ಆಗಿ ಮಾತಾಡ್ತಿದ್ದೀನಿ ಅಂದ್ರೆ, ಆದ್ರೆ ಇದೆಲ್ಲವೂ ಕೂಡ ವಾಸ್ತವವಾದಂಥ ವಿಚಾರ. ಯಾಕಂದ್ರೆ ಕಲ್ಲು ತೂರಾಟವನ್ನ ಮಾಡ್ತಾರೆ, ಅದಕ್ಕೂ ಮುನ್ನ ಲೈಟ್ ಆಫ್ ಮಾಡಿದ್ದಾರೆ ಅಂತ ಸ್ಥಳೀಯರ ಆರೋಪವನ್ನು ಮಾಡ್ತಿದ್ದಾರೆ ಅಂದ್ರೆ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ಇವರು. ಹೊರ ಜಿಲ್ಲೆಯವ್ರನ್ನು ಕೂಡ ಕರೆಸ್ಬಿಟ್ಟು ಒಂದಷ್ಟು ಕಲ್ಲನ್ನು ಕೂಡ ಅಲ್ಲಿ ಸಂಗ್ರಹಿಸಿಟ್ಕೊಂಡಿದ್ರು ಅಂತ ಕಾಣುತ್ತೆ. ಆದ್ರೆ ಪೊಲೀಸರು ಅದನ್ನು ಪತ್ತೆ ಹಚ್ಚುವಲ್ಲಿ ಫೇಲ್ಯೂರ್ ಆಗಿಬಿಟ್ರು. ಈ ಕಾರಣಕ್ಕಾಗಿ ಇಲ್ಲಿ ಮೆರವಣಿಗೆ ಬರ್ತಾ ಇದ್ದ ಹಾಗೆ ಅವ್ರ ಕಡೆ ಕಲ್ಲು ತೂರುವಂತ ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ. ಗಣಪತಿ ಮೇಲೆ ಕಲ್ಲು ತೂರುವಂತ ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ. ಏನು ಹೇಳ್ಬೇಕು ಹೇಳಿ? ಹೀಗಾಗಿ ಇದರ ಹಿಂದೆ ಯಾರಾದರೂ ಕುಮ್ಮಕ್ಕಿದೆಯಾ? ಧಾರ್ಮಿಕ ಮುಖಂಡರದ್ದ, ರಾಜಕೀಯ ನಾಯಕರದ್ದ, ಅಥವಾ ಬೇಳೆ ಬೇಯಿಸ್ಕೊಳ್ಳೋಕೆ ಒಂದಷ್ಟು ಜನ ಓಡಾಡ್ತಿರ್ತಾರೆ ಇನ್ಯಾರನ್ನೋ ಚೂ ಬಿಟ್ಟು. ಹೀಗಾಗಿ ಅದನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಇದೀಗ ಮಾಡಲೇಬೇಕಾಗಿದೆ. ನಲವತ್ತೈದು ವರ್ಷಗಳಿಂದ ಅಲ್ಲಿ ಗಣಪತಿ ಮೆರವಣಿಗೆ ನಡೀತಾ ಇದೆ, ಯಾವಾಗಲೂ ಇಂಥ ಸಮಸ್ಯೆ ಆಗಲಿಲ್ಲ. ಆದರೆ ಈಗ ಸಮಸ್ಯೆ ಆಗ್ತಿದೆ ಅಂದ್ರೆ ಜನರ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಬದಲಾವಣೆ ಆಗ್ತಿದೆ, ಜನರ ತಲೆ ಒಳಗಡೆ ಅದೆಷ್ಟು ವಿಷ ತುಂಬುತ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ಬಂಧುಗಳೇ, ರಾಜ್ಯ ಸರ್ಕಾರ ಈಗಲೂ ಕೂಡ ನಾಮಕಾವಸ್ಥೆಗೆ ಏನೋ ಕೇಸ್ ಹಾಕಿ ಆನಂತರ ನಾಟಕ ಆಡೋಕೆ ಶುರು ಮಾಡಿಕೊಂಡು ಬಿಟ್ರೆ ಇಂತಹ ಘಟನೆಗಳ ಸಂಖ್ಯೆ ಜಿಲ್ಲೆ ಜಿಲ್ಲೆಗೂ ವ್ಯಾಪಿಸೋಕೆ ಶುರುವಾಗಿಬಿಡುತ್ತೆ. ಈಗಲಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಹಿಂದೆ ಮಾಡಿದ್ದೆಲ್ಲ ಬರೀ ಎಡವಟ್ಟೆ, D J Halli, K G Halli ಘಟನೆ, ಹುಬ್ಬಳ್ಳಿ ಘಟನೆ ಎಲ್ಲವೂ ಆದಂಥ ಸಂದರ್ಭದಲ್ಲಿ ಬರೀ ಬೇಜವಾಬ್ದಾರಿತನ, ಬರೀ ಓಲೈಕೆ, ವೋಟ್ ಬ್ಯಾಂಕು. ನಾಚಿಕೆ ಆಗ್ಬೇಕು ಇವರೆಲ್ಲರಿಗೂ ಕೂಡ. ವೋಟ್ ಬಂದ್ಬಿಟ್ರೆ ಸಾಕು ಯಾವುದೋ ಒಂದು ಸಮುದಾಯದ್ದು, ಬರೀ ತುಷ್ಟೀಕರಣ. ಅದಾದ ಬಳಿಕ ಆಗ ಇನ್ಯಾರನ್ನೋ ಓಲೈಸುವಂಥ ಉದ್ದೇಶದಿಂದ ಕೇಸ್ ಹಾಕೋದು, ಅದಾದ ಬಳಿಕ ಇನ್ಯಾರನ್ನೋ ಓಲೈಸುವಂಥ ಉದ್ದೇಶದಿಂದ ಕೇಸ್ ವಾಪಸ್ ತೆಗೆದುಕೊಳ್ಳೋದು. ಇಂಥದ್ದೇ ನಾಟಕ ಆಡ್ತಾ ಹೋಗ್ಬಿಟ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ರಾಜಕೀಯ ನಾಯಕರು ಆದಷ್ಟು ಇಂತಹ ಘಟನೆಗಳಿಗೆ ತುಪ್ಪ ಸುರಿಯೋದು ಬಿಟ್ಟು ಉರಿಯುವ ಬೆಂಕಿಗೆ ಮುಲಾಮು ಹಚ್ಚುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತು ನಿಮಗೆ ಚಂದ ಅನ್ಸ್ಬೋದು, ಇವತ್ತು ನಮಗೆ ರಾಜಕೀಯ ಲಾಭ ಆಗ್ತಿದೆ, ನಾವಿಲ್ಲೇನೋ ಬೇಳೆ ಬೆಳೆ ಬೇಯಿಸ್ಕೊಳ್ಬಹುದು ಅಂತ ಅನ್ಸ್ಬೋದು. ಆದರೆ ಮುಂದೊಂದಿನ ಇಂಥ ಘಟನೆಗಳು ನಿಮ್ಮ ಬುಡಕ್ಕೆ ಬಂದುಬಿಡ್ತವೆ. ಯಾವ ರೀತಿಯಾಗಿ ತಿರುಗೇಟನ್ನು ಕೊಡುತ್ತವೆ ಇಂಥ ಘಟನೆಗಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆದಷ್ಟು ರಾಜಕೀಯ ನಾಯಕರು ತಮ್ಮ ಸ್ವಾರ್ಥದ ಬದಲಾಗಿ ಮುಲಾಮು ಹಚ್ಚುವಂಥ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಇನ್ನು ಆಡಳಿತದಲ್ಲಿರುವಂಥ ಪಕ್ಷ ಇಂತಹ ಕಿಡಿಗೇಡಿಗಳ ಬಾಲವನ್ನು ಕತ್ತರಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಒಟ್ಟಾರೆಯಾಗಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.